ಮೂರು ಜನ ಯಾರು ಎಲ್ಲಿಂದ ಸ್ಟಾರ್ಟ್ ಮಾಡಲಿ? ಇಲ್ಲಿಂದ ಸ್ಟಾರ್ಟ್ ಮಾಡಲಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ.
ಎಕ್ಸ್ಪೀರಿಯನ್ಸ್ಡ್ ಅವರು.
How come I am experienced?
I tell you, ನನ್ನ debut cinema as a hero K T M debut cinema hero ಆಗಿ.
K T M. ಓಕೆ,
Diya ಮಾಡಿದಿರ ಅದಕ್ಕಿಂತ ಮುಂಚೆ.
Exactly.
Dia was I was nominated as a supporting role ಸೈಮಾದಲ್ಲಿ.
Film film film
Wait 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 so debut cinema hero ಆಗಿ ನಾನು ಹೇಳ್ತಾ ಇರೋದು. ಅವ್ರು ಹೀರೋಯಿನ್ ಆಗಿ ಮೂರನೇ ಸಿನಿಮಾನ.
but
Wait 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 heroine ಆಗಿ ಮೂರನೇ ಸಿನಿಮಾನ.
yeah ಅಂದ್ರೆ ಹಂಗ
ಹಾಂ, ಯಾರು ಸೀನಿಯರ್, ಯಾರು ಎಕ್ಸ್ಪೀರಿಯನ್ಸ್ಡ್?
ನನಗಿದು ಗೊತ್ತಿರ್ಲಿಲ್ಲ ಆಕ್ಚುಲಿ. ಅದಕ್ಕೆ ಗೊತ್ತಿದ್ರೆ ನಿಮ್ ಫಸ್ಟ್ ಸಿನಿಮಾ ಅಂತಾನೆ ಹೇಳ್ತಿದ್ದೆ ಇವಾಗ. ಅದಕ್ಕೆ ಇವ್ರಿಗೆ ಫಸ್ಟ್ ಮೂರನೇ ಸಿನಿಮಾ, ಎರಡನೇ ಸಿನಿಮಾ ಅಂತಿತ್ತು.
ನಾನು ಹತ್ತು ವರ್ಷದಿಂದ ಇದ್ದೀನಿ ಇಂಡಸ್ಟ್ರೀಲಿ, but K T M as a hero ಆಗಿ ಡೆಬ್ಯೂ ನಂದು.
K T M ಇಂದ ಫಸ್ಟ್. ಹ್ಮ್ ಸೊ ಹಂಗಾದ್ರೆ ಕೆ ಟಿ ಎಂ ಇವಾಗ ಕಿಕ್ start ಆಗ್ತಾ ಇದೆ ಅಂತ.
actually
ಹ್ಞೂ ಹೇಳಿ.
ಹೇಳಿ ಹೇಳಿ ಹೇಳಿ.
no no I have I had also done like second lead character ಆ ಥರ ಲೀಡ್ ಲೀಡ್ ಆಗಿ
ಹ್ಞೂ ಹಾಂ ಹಾಂ ಅಲ್ಲಿಂದನೇ ಶುರು ಆಗ್ಬೇಕಲ್ಲ.
ಅದೇ.
ಓಕೆ, ಲೇಡೀಸ್ ಇಂದಾನೆ ಶುರು ಮಾಡೋಣ.
ಮಾಡೋಣ,
ಓಕೆ,
ಅಯ್ಯೋ, I am very bad at this point.
ಇರಲಿ ಪರವಾಗಿಲ್ಲ, ಹೇಳಿ.
ಇಲ್ಲ ನಾರ್ಮಲ್, ಜಾಸ್ತಿ ಕಾಂಟ್ರವರ್ಸಿ ಇಲ್ಲ, ನಾರ್ಮಲ್ ಇರುತ್ತೆ.
ಹ್ಞೂ
ಓಕೆನಾ?
ಜಾಸ್ತಿ ಇಲ್ಲ, ಕಮ್ಮಿ ಇರುತ್ತೆ ಕಾಂಟ್ರವರ್ಸಿ.
ಕಮ್ಮಿ ಕಾಂಟ್ರವರ್ಸಿನೇ ಮಾಡಕ್ ಹೋಗಲ್ಲ ನಾನು. ಓಕೆ, ನಿಮ್ಮ ಫೇವ್ರೆಟ್ ಸೀಸನ್ ಯಾವುದು?
Season like weather ಆ ಥರ.
Season summer, winter?
ಮುಂಚೆ ರೇನ್ ಇತ್ತು, ಅಂದ್ರೆ ಮನೇಲಿ ಇರುವಾಗ ರೇನ್.
ಹ್ಮ್
ಆಚೆ ಹೋದ್ರೆ ವಿಂಟರ್.
ವಿಂಟರ್ ಇರಬೇಕು ಅಂತ ನಿಮಗೆ?
ಹಾ.
ವಿಂಟರ್.
ವಿಂಟರ್ ನಿಮಗೆ?
ಹ್ಞೂ
Winter.
Winter. Okay, ನೀವು ನಿಮ್ಮ ಡೇನ ಹೇಗೆ ಸ್ಟಾರ್ಟ್ ಮಾಡ್ತೀರಾ?
ಯಾ ಯಾ ಎಕ್ಸಾಕ್ಟ್ಲಿ.
Normal, yeah, very.
ಅದೇ ಅದೇ ಅದನ್ನ ಹೇಳ್ಬೇಕು ನೀವು. ಹೆಂಗ್ ಸ್ಟಾರ್ಟ್ ಮಾಡ್ತೀರಾ? ಕೆಲವರು ಎದೊಳ್ತಿದ್ದಂಗೆ ಫೇಸ್ ನೋಡ್ಕೋತಾರೆ, ಮಿರರ್ ನೋಡ್ಕೋತಾರೆ, ಸ್ವಲ್ಪ ಹಿಂಗ್ ಮಾಡ್ಕೋತಾರೆ.
ಇಲ್ಲ ಇಲ್ಲ, ಏನ್ ಮಿರರ್ ಏನು ನೋಡಲ್ಲ, ವೆರಿ ನಾರ್ಮಲ್.
ಇಲ್ಲ ನೀವ್ ಹೇಳ್ದಂಗೆ ಡೈರೆಕ್ಟ್ ಸ್ಟ್ರೈಟ್ ಅಲ್ಲೇ ಹೋಗ್ತಾರೆ,
ಡೈರೆಕ್ಟ್ ಎದ್ಬಿಟ್ಟು ವಾಶ್ರೂಮ್ ಹೋಗಿ ಸ್ನಾನ ಎಲ್ಲ ಮಾಡಿ ಬಂದು ಸ್ವಲ್ಪ ಪ್ರೇ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸ್ವಲ್ಪ ವರ್ಕೌಟ್ ಅಷ್ಟೇ.
ಸ್ಟಾರ್ಟ್ ಮಾಡ್ತೀರಾ ಅಷ್ಟೇ. ಹೇಳಿದ್ರೆ ಅದ್ರಲ್ಲೇ ಮುಗ್ದೇ ಹೋಗುತ್ತೆ ನಿಮ್ದು ಹೇಳಿ.
ನಾನು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೀಟ್ರ್ ನೀರು ಕುಡಿತೀನಿ. ನೀರು ಕುಡಿದು ನಾನು ಬಾಲ್ಕನಿಗೆ ಹೋಗಿ ನಿಂತ್ಕೋತೀನಿ ಒಂದು ಹತ್ತು ನಿಮಿಷ. I breathe
ಹ್ಮ್
ಸ್ವಲ್ಪ ಇದು ಮಾಡಿ, then ಅವ್ರು ಹೇಳಿದಾಗೆ ದಿನನಿತ್ಯದ ಕಾರ್ಯದ ಕಡೆಗೆ ಹೋಗ್ತೀವಿ.
ಅವೆರಡು ಮುಗ್ಸಾದ್ಮೇಲೆ ದಿನ ಈ ಕಡೆ ಬರ್ತೀರಾ ನೀವು.
ದಿನನಿತ್ಯದ ಕಾರ್ಯಗಳಿಗೆ. ಹೌದು.
ಸೂಪರ್ ಸೂಪರ್. ನೀವು
ಫಸ್ಟ್ ನಾನು ಹಲ್ಲುಜ್ತೀನಿ, ಯಾಕಂದರೆ ನಮ್ಮಮ್ಮ ಡೆಂಟಿಸ್ಟು, ಸೊ ಅದು ತುಂಬ ಇಂಪಾರ್ಟೆಂಟ್ ನಮ್ಮ ಮನೇಲಿ ಹಲ್ಲುಜ್ಜೋದು.
ಆ
ಸೊ ಅದಾದಮೇಲೆ ನಾನು ನೀರು ಕುಡಿತೀನಿ with slice of lemon.
Okay, ಅದಾದ್ಮೇಲೆ ಮತ್ತೆ ನೀವು
Yeah.
Very healthy.
ದಿನನಿತ್ಯದ ಕಡೆಗೆ ಹೋಗ್ತೀರಾ. ಎಸ್, ಓಕೆ. ಅಂಡ್ ಸ್ಕೂಲಲ್ಲಿ ಇದ್ದಾಗ ಯಾವ ಒಂದು ಸಬ್ಜೆಕ್ಟ್ ಅಲ್ಲಿ ತುಂಬಾ ಬ್ಯಾಡ್ ಆಗಿದ್ರಿ
ಬ್ಯಾಡ್
ಇಲ್ಲ ವೀಕ್ ಆಗಿದ್ರಿ?
ಬ್ಯಾಡ್ ಅಂದ್ರೆ ಟಿಲ್ ಏಯ್ತ್ ನನಗೆ ಮ್ಯಾಥ್ಸ್ ತುಂಬಾ ಇಷ್ಟ ಆಯ್ತು, ಇಷ್ಟ ಇತ್ತು.
ಇಷ್ಟ ಇತ್ತು
ಆಮೇಲೆ ಆಲ್ಫಾಬೆಟ್ಸ್ ಆ್ಯಡ್ ಆದ್ಮೇಲೆ ವೀಕ್ ಆದೆ ಅದರಲ್ಲಿ.
ಫಾರ್ಮುಲಾ ಎಲ್ಲ ಬಂದಾಗ, A plus B whole square ಆ ಥರ ಬಂದಾಗ ವೀಕ್ ಆಗಿ.
Yeah yeah oh that is still okay. I think eleven twelfth ಅಲ್ಲಿ ಸ್ವಲ್ಪ
ಬೇರೆ ಫಾರ್ಮುಲಾ ಹೇಳಿ, ಬೇರೆ ಫಾರ್ಮುಲಾ ಹೇಳಿ.
A plus B whole cube ಸಾಕಷ್ಟೇ.
ಅಲ್ಲ ಅಲ್ಲ ಬೇರೆ. ಹಾಂ,
ಅವ್ರು ಹೇಳ್ದಂಗೆ ಅಷ್ಟೇ ನಮ್ಗೆ. ಅಲ್ಲಿಂದ ಮೇಲೆ ಅದಕ್ಕೆ ನಾವು ಸೈನ್ಸ್ ಗೀನ್ಸ್ ಎಲ್ಲ ತಗೊಳಕ್ಕೆ ಹೋಗಿಲ್ಲ, ಬೇಡ ಅಂತ.
ಆಕ್ಚುಲಿ ಹಿಸ್ಟ್ರಿಯಲ್ಲಿ I was very bad. Dates ಎಲ್ಲ ಇರುತ್ತಲ್ವ, ಯಾವ ಒಂದು ಕೂಡ ನೆನಪಿರ್ತಿ, ರ್ಯಾಂಡಮ್ ಆಗಿ ಬರ್ತಿದ್ದೆ ನಾನು ಡೇಟ್ಸ್ ಎಲ್ಲ ಇರುತ್ತೆ.
ಹೌದಾ? ಓಕೆ, ಮ್ಯಾಥ್ಸ್ ಮ್ಯಾಥ್ಸ್
ನೀವು ಮ್ಯಾಕ್ಸಾ? ಅದಕ್ಕೆ ಮತ್ತೆ ನೀವು ನನಗೆ ಫಾರ್ಮುಲಾ ಕೇಳಿದ್ ನೀನು ಹೇಳ್ತಾನ ಅಂತ.
ನೀವು?
Same, maths.
ಮ್ಯಾಥ್ಸಾ?
Maths.
ಅಮ್ಮ ಬೈಲಿಲ್ವಾ ಡೆಂಟಿಸ್ಟ್?
ಇಲ್ಲ, ಅವ್ರಿಗೂ ಗೊತ್ತಿರ್ಲಿಲ್ಲ.
ಯಾವ್ದ್ರಲ್ಲಿ ವೀಕ್ ಇದ್ದೀನಿ ಅಂತ ಗೊತ್ತಿರ್ಲಿಲ್ಲ?
ಅಲ್ಲ, ಮ್ಯಾಥ್ಸ್.
ಹಾ, ಇಲ್ಲ, ಅಮ್ ಅಮ್ಮಂಗೂ ಮ್ಯಾಥ್ಸ್ ವೀಕ್
ಅವ್ರಿಗೂ ಮ್ಯಾಥ್ಸ್
ಮ್ಯಾಥ್ಸ್
ಸಬ್ಜೆಕ್ಟ್.
ಗೊತ್ತಿರಲಿಲ್ಲ
ಗೊತ್ತಿರ್ಲಿಲ್ಲ ನಾನು. ಓಕೆ Okay.
Exactly.
ಹಾ, ಹ್ಮ್ ನಿಮ್ಮಲ್ಲಿ ನೀವೇನಾದ್ರೂ ಒಂದು ಚೇಂಜ್ ಮಾಡ್ಕೋಬೇಕು ನನ್ನಲ್ಲಿ ಅಂತಂದ್ರೆ?
ನನ್ಗೆ ಗೊತ್ತು ಏನು ಅಂದ್ರೆ ಹೇಳ್ಬೇಕಾ ಬೇಡ ಅಂತ. ಓಕೆ, ನನಗೆ ಎಲ್ಲ ವಿಷಯದಲ್ಲಿ ಭಯ ಸ್ವಲ್ಪ ಜಾಸ್ತಿ, ಅದು ಕಮ್ಮಿ ಆಗ್ಬೇಕು.
ಭಯ ಕಡಿಮೆ ಮಾಡ್ಕೋಬೇಕು. ಓಕೆ, ನೀವು?
ಅಂಥದ್ದೇನಿಲ್ಲ.
ಚೇಂಜ್ ಮಾಡ್ಕೋಬೇಕು
ಬದಲಾಯಿಸ್ಕೋಬೇಕು ಅಂದರೆ ಬದಲಾಯಿಸ್ಕೊಳ್ಳೋ ಪ್ರಯತ್ನ ಪಡ್ತೀನಿ. ಸೊ ಈ ಸದ್ಯದ ಮಟ್ಟಿಗಂತೂ ಏನಂಥದ್ದು ಬದಲಾಯಿಸ್ಕೋಬೇಕು ಅನ್ನೋಂಥದ್ದೇನಿಲ್ಲ.
ಅಷ್ಟೇ. ನೀವು ಏನ್ ಚೇಂಜ್ ಮಾಡ್ಕೋಬೇಕು ಅಂತ?
ಡಿಸಿಪ್ಲಿನ್ ಪ್ರಾಬಬ್ಲಿ.
ಡಿಸಿಪ್ಲಿನ್ ಕಡಿಮೆ ಇದೆ, ಡಿಸಿಪ್ಲಿನ್ ಜಾಸ್ತಿ ಮಾಡ್ಬೇಕು.
ಡಿಸಿಪ್ಲಿನ್ ಕಡಿಮೆ ಇದೆ, ಹೌದು, ಸ್ವಲ್ಪ ಜಾಸ್ತಿ ಮಾಡಬೇಕು. ಅಂದರೆ ವರ್ಕೌಟ್ ಜೊತೆ ಡಿಸಿಪ್ಲಿನ್ ತುಂಬ ಚೆನ್ನಾಗಿದೆ. ಅದೇ ಡಿಸಿಪ್ಲಿನ್ ನಾನು ಬೇರೆ ಏರಿಯಾಸಲ್ಲಿ ತರಬೇಕು ಅಂತ ಆಸೆ.
ಶೂಟ್ಗೆಲ್ಲ ಕರೆಕ್ಟಾಗಿ ಬರ್ತಿದ್ರಾ? ಆ ಟೈಮಿಗೆ
ಬರ್ತಾ ಇದ್ರು.
ಹಾಂ, ಅದೆಲ್ಲ ಸರಿಯಾಗಿ.
ಬರ್ತಿದ್ರಾ?
ಅದಂಗೆ ಡೈರೆಕ್ಟರ್ನೇ ಕೇಳಿದ್ರು, ನಾನು ಏಯ್ ಬರ್ತಿದ್ರು ಅಂತಲೇ ಹೇಳಿದೆ ನಾನು.
Hello. Okay okay correct.
ನಾನೇನು ಹೇಳಿಲ್ಲ, ಅವಳೇ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಏಯ್ ಹೇಳಿದ್ರೆ ಹುಷಾರು ಅಂತ.
ಓಕೆ, ಎಸ್, ನಿಮ್ಮ favourite colour?
Depends on day ಯಾವ ಅಂದ್ರೆ ಬಟ್ಟೆ, ಸಾರಿ, ಬಟ್ಟೆ ಎಲ್ಲ ಹಿಂಗೆ ಆ ಥರ ಏನಿಲ್ಲ ಯಾವ any ಫಾರ್ ನಾವು I think lavender, purple, light purple ಅಲ್ಲಿ ಬರುತ್ತಲ್ವಾ,
ಬಟ್ಟೆಲ್ಲಾದ್ರೂ ಹೇಳ್ಬೋದು, ಕಲರ್ ಆದ್ರೂ ಹೇಳ್ಬೋದು, ಯಾವ್ದು? ಹ್ಮ್ ಓಕೆ, ನೀವು?
ನಾನು black or maroon, I go with red maroon, ಸ್ವಲ್ಪ ಆ ಕಲರ್ಸ್ ನನಗೆ ಇಷ್ಟ ಆಗುತ್ತೆ.
ನೀವು?
I think ತುಂಬ ಸಿಮಿಲ್ ಸಿಮಿಲಾರಿಟೀಸ್ ಇದೆ, ಯಾಕಂದರೆ ನನಗೆ ಬ್ಲ್ಯಾಕ್, ಗ್ರೀನ್ ಆ್ಯಂಡ್ ಪರ್ಪಲ್ ಇಷ್ಟ.
ಮೂರು ಮೂರು ಸೂಪರ್. ಓಕೆ
ಎಲ್ಲ ಹಾಕಿದ್ದು ಬಂದು all three colours.
ಓ
Exactly. ನನ್ನ ವಾರ್ಡ್ರೋಬಲ್ಲಿ ಬರೀ ಈ ಮೂರು colours ಇರುತ್ತೆ.
No, that's pink. I these colours only.
ಓಕೆ, ಅಂಡ್ ಐಸ್ ಕ್ರೀಮಲ್ಲಿ ಆ chocolate?
Vanilla, very simple. Vanilla with ಅದು ಚಾಕ್ಲೇಟ್ ಸಿರಪ್ ಬರುತ್ತಲ್ವಾ.
ಕ್ವಶನ್ ಫುಲ್ಲೇ ಮಾಡಿರೋ.
ಓ ಸಾರಿ ಸಾರಿ ice cream ಅಂದ್ರೆ
ಐಸ್ ಕ್ರೀಮ್ ಅಂದ್ರು, ice cream ವೆನಿಲಾ ಇಷ್ಟ ನನಗೆ, ಎಲ್ಲಿದೆ?
ಸಾರಿ.
ಇಷ್ಟ ಆಗೋ ಫ್ಲೇವರ್ ಯಾವುದು ಅಂತ ಕೇಳೋಣ ಅಂತ ಬಂದ್ರೆ ಐಸ್ ಕ್ರೀಮ್ ಹೇಳ್ತಿದ್ದೆ ಪಟ್ಟ
ಅದೇ ಅದೇ ಅಲ್ವಾ? See, I already give the answer. ನಿಮ್ ಜಾಬ್ ಸ್ವಲ್ಪ ಈಸಿ ಮಾಡ್ಬೇಕಾದ್ರೆ
ವೆನಿಲಾ.
ಶಾರ್ಪ್. ಓಕೆ, ನೀವು?
ನನಗೆ ಚಾಕ್ಲೇಟ್. ನನಗೆ ಐಸ್ ಕ್ರೀಮ್ ಅಂತಲ್ಲ, ನನ್ನ ಯಾವುದೇ
ಚಾಕ್ಲೇಟ್.
ಬರೀ ಚಾಕ್ಲೇಟ್
ಇದ್ರು chocolate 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 chocolate. I prefer chocolate, ಬರೀ ಚಾಕ್ಲೇಟ್.
ಚಾಕ್ಲೇಟ್ಗೆ ಹೋಗ್ತೀವಿ. ಸೂಪರ್. ನೀವು?
ನನಗೆ ಚಾಕ್ಲೇಟ್, ಬಟ್ ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂದ್ರೆ ರಿಚಿ ರಿಚ್ ಅಂತ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ. ಅಲ್ಲಿ ಆ, ಏನದು, ಬಟರ್ ಸ್ಕಾಚ್ ಡಿಲೈಟ್ ಅಂತ ಒಂದು ಸಂಡೇ ಬರುತ್ತೆ. ಅದು ನನ್ನ favourite, butter scotch delight.
ಇನ್ನೊಂದ್ಸರಿ ಹೇಳಿ.
So ಅದರಲ್ಲಿ ಬಟರ್ ಸ್ಕಾಚ್ ಐಸ್ ಕ್ರೀಮ್, ಚಾಕ್ಲೇಟ್.
ಕೇಳ್ ಕೇಳಿಸ್ಕೊಂಡ್ರ ಕೇಳಿಸ್ಕೊಂಡ್ರ ಕರೆಕ್ಟಾಗಿ? ಮುಗಿದ್ಮೇಲೆ
ಹೋಗೋದ್ರಲ್ಲಿ.
ಅವ್ರು ನಮ್ಗೆ ಯಾರಿಗೂ ಕೇಳಲಿಲ್ಲ.
ಹಾಂ.
ಚಾಕ್ಲೇಟ್, ಹಾ ಚಾಕ್ಲೇಟ್, ಹಾ ವೆನಿಲಾ ಅನಿಲ್ಲ, ಬಟ್ ಏನ್
ಅಲ್ಲ, ಅವರು
ಇದೇನು ಸಮಥಿಂಗ್ ನ್ಯೂ
ಹೇಳಿ ಮತ್ತೆ ಏನ್ ಹೇಳಿ? ಓ ಓಕೆ,
ಅವ್ರ ಅವ್ರ ಅವ್ರು ಹೇಳ್ತಿದ್ ರೀತಿ ಹೆಂಗಿತ್ತು, ಏನೋ ಒಂದು ವಾವ್ ಅನ್ನೋ ತರ ಹೇಳ್ತಾ ಇದಾರೆ ಅಂತ.
ಅದ್ ನೀವು ಕೇಳಿದ ರೀತಿ ಹಂಗಿರ್ಲಿಲ್ಲ. ಏನ್ ಹೇಳಿ?
ಏನ್ ಹೇಳಿ?
ಓಕೆ, ಇಂಟರ್ವ್ಯೂ ಮುಗಿದ್ಮೇಲೆ ನಿಮ್ಗೆ ಕೊಡಿಸ್ತೀನಿ ನಾನು, ತಗೊಂಡ್ಬರ್ತೀನಿ ಅನ್ನೋ ಥರ ಇತ್ತು.
ಓಕೆ, ಮುಗಿದ್ಮೇಲೆ ಹೋಗೋಣ.
ನೋಟ್ ಮಾಡ್ತಿದ್ದಾರೆ ಅವ್ರು.
ಹಾ,
ಓಕೆ, ಅಂಡ್ ನಿಮ್ಗೆ ಒಬ್ರಿಂದ ಒಂದು ಒಳ್ಳೆ ಗಿಫ್ಟ್ ಬಂದಿದೆ ಅಂತಂದ್ರೆ ಯಾವ್ದು? ಫ್ಯಾಮಿಲಿ ಅದಾಗಿರ್ಬೋದು, ಫ್ರೆಂಡ್ ಆಗಿರ್ಬೋದು.
ಗಿಫ್ಟೇ ಬಂದಿಲ್ಲ ನನಗೆ.
Oh my God,
Sad life.
ಯಾವತ್ತು ನಿಮ್ಮ ಬರ್ಡೇ? ಡೆಫಿನೆಟ್ಲಿ
ಸಿನಿಮಾದಲ್ಲಿ ಕೊಟ್ಟಿದ್ದೀರಾ?
ಸಿನಿಮಾದಲ್ಲ ಗಿಫ್ಟ್ ಅಂತ
ಕ್ಯಾರೆಕ್ಟರ್ ಅಲ್ಲಿ ಆ ಲವ್ ಸ್ಟೋರಿ ಇಲ್ಲ, ಹಳೆ ಹೆಂಗ್ ಲವ್ ಸ್ಟೋರಿ ಇರ್ತಲ್ಲ, ಅವಾಗ
ಇಲ್ಲ ಇಲ್ಲ,
ಅದೇ ಗೊತ್ತಾಯ್ತು,
ಏನೇನೋ ಕೊಡೋದೆಲ್ಲ ಇರುತ್ತೆ.
ನೋ ನೋ ನೋ.
ಗಿಫ್ಟ್ ಅಂತೇನಿಲ್ಲ ಸಿನಿಮಾದಲ್ಲಿ. ಹಾಂ,
ನನ್ನ ಅಕ್ಕ ನನಗೆ, ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿರುವಾಗ ಒಂದು ಬುಕೆ ಫ್ಲವರ್ದು ಸೆಂಡ್ ಮಾಡಿದ್ರು. ಸೊ ಅದು ನನಗೆ ತುಂಬ ಖುಷಿ ಖುಷಿ ಆಗಿತ್ತು.
ಸದ್ಯ ನೆನೆಸ್ಕೊಂಡ್ರಲ್ಲ, ಯಾರು ಕೊಟ್ಟಿಲ್ಲ ಅಂತ ಬೇಜಾರಾಗ್ತಾ ಇದೆ.
ನಾನು that's I told you my memory is very weak.
ಅವತ್ತು ಇತ್ಕೊಟ್ಟಿದ್ದು ಮರ್ತೋದ್ರಾ ಅಂತ.
No, no, my sister.
ಮರ್ತೋಗಿದಾರೆ ಅಂತ. ಎಸ್, ನಿಮ್ಗೆ?
ನನಗೆ ನನ್ನ ತಾಯಿ, ನನ್ನ ತಂಗಿ ಮತ್ತು ನನ್ನ ಟೀಚರ್, ಇವರು ಮೂರು ಜನ ನನ್ನ ಪ್ರತಿ ಬರ್ಡೇಗೆ ನನಗೇನು ಬೇಕು ಅಂತ ನೋಡಿ ಕೊಡ್ತಾರೆ.
ಹ್ಮ್
Oh, sweet.
Still ಈಗಲೂ?
ಈಗಲೂ
Okay okay.
even simple belt for example, ನನ್ನ ನಾನು ಈ ಥರದೊಂದು ಬೆಲ್ಟ್ ಇಷ್ಟ ಆಗುತ್ತೆ ನನಗೆ, ಅದು ಇಲ್ಲ ಅಂತಂದರೆ ಅಥವಾ ಅದು ಹಳೆ ಬೆಲ್ಟ್ ಕಿತ್ತೋಗಿದ್ರೆ ಅದನ್ನು ನೋಟ್ ಮಾಡಿಕೊಂಡು they make it a point. ನನ್ನ ಹತ್ರ
And one of
and ನಿಮ್ಮ ನಿಮಗೇನು ಕೇಳಕ್ ಹೋಗಲ್ಲ, ಸೊ ಅವರಿಗೆ ನೋ ನೋಟ್ ಮಾಡ್ಕೊ.
ಏನಿಲ್ಲ, ನನಗೇನು ಬೇಕು, ಹಾಂ ನನಗೇನು ಕೇಳಲ್ಲ, ಅವರಿಗೆ ಏನು ಬೇಕು,
ಆಕ್ಚುಲಿ ನನ್ನ ಅಕ್ಕ ಕೂಡ ಹಂಗೆ ಮಾಡ್ತಾರೆ. Yes.
So ನನಗೇನು ಬೇಕು ಅದನ್ನು ನೋಡಿ ಇದು ಮಾಡ್ತಾರೆ. ನನ್ನ ಅಣ್ಣ, ಸೊ ನನ್ನ ಕಸಿನ್ ಅಣ್ಣ, ಇವರೊಂದು ನಾಲ್ಕು ಜನ.
ಹಾಂ, ಒಂದು ಒಂದು ಯಾವ್ದಾರ ಇವಾಗಲೂ ಅದು ನೆನೆಸ್.
ನಾನು ಹಾಕೋ ಬಟ್ಟೆ ಏನಿದೆಯಲ್ಲ, ಮೋಸ್ಟ್ ಆಫ್ the time ನಾನು ಸೆಲೆಕ್ಟ್ ಮಾಡಲ್ಲ.
ಓಕೆ.
ನನಗೊಂದು ಪುರ್ಸೊತ್ತು ಇರೋದಿಲ್ಲ ಹೋಗಿ ತೊಗೊಳಕ್ಕೆ.
ಹ್ಮ್
ಆ್ಯಂಡ್ ನನ್ನ I don't mind ಅವ್ರು ತಂದಿದ್ದನ್ನು ನನಗೆ ಹೆಂಗೆ ಅಂದರೆ ನಾನು I'm not very particular.
Hmm
Okay, ಅವ್ರು ತಂದಿದ್ದಾರೆ ಅಂದರೆ ಅವ್ರೇನೋ ನೋಡ್ಕೊಂಡು ತಂದಿರ್ತಾರೆ. ಈಗ ನನ್ನ ತಂಗಿ ಹೋಗ್ಬಿಟ್ಟು ಈಗ ಟ್ರೆಂಡಿಂಗ್ ಯಾವುದಿದೆ ಅದು ಇದು ಅವ್ಳು ಏನೋ ರಿಸರ್ಚ್ ಮಾಡ್ತಾ ಇರ್ತಾರೆ, ಅವಳೇ ಮಾಡ್ತಾ ಇರ್ತಾಳೆ.
ಹ್ಮ್ ಅವರೇ ಪರ್ಚೇಸ್ ಮಾಡ್ಬೋದು. ಸೂಪರ್.
ಸೊ ಮಾಡ್ಕೊಂಡು ತೊಗೊಂಬಂದು ಕೊಡ್ತಾಳೆ. ನನ್ನ ಟೀಚರ್ ಆಗಿರ್ಬೋದು, ಸ್ಕ್ರೀನಿಗೆ ಇದು ಚೆನ್ನಾಗಿ ಕಾಣುತ್ತೆ, ಈ ಕಲರ್ ಚೆನ್ನಾಗಿ ಕಾಣುತ್ತೆ.
ಹಾಂ. ಹ್ಮ್
ಫಾರ್ ಎಕ್ಸಾಂಪಲ್ ನಂಗೆ ಬ್ಲ್ಯಾಕ್ ಇಷ್ಟ, ನಾನು ಅವ್ರು ಯಾವಾಗಲೂ ಬೈತಾ ಇರ್ತಾರೆ ನನಗೆ ಬ್ಲ್ಯಾಕ್ ಸ್ಕ್ರೀನ್ ಮೇಲೆ ಮಜಾ ಕಾಣಲ್ಲ ಅದು ಯಾವಾಗಲೂ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಒಂದಿಷ್ಟು ಕಲರ್ಸ್ ಸೆಲೆಕ್ಟ್ ಮಾಡ್ತಾನೆ ಕೊಡ್ತಾರೆ.
ಹ್ಮ್
ಸೊ ನಾನು ಹಾಕಿರೋ ಬಟ್ಟೆ ಎಲ್ಲ ಓನ್ಲಿ ಬಟ್ಟೆ
ಸೂಪರ್. ನಿಮಗೆ
ನನಗೆ ಆ್ಯಕ್ಚುಲಿ ಅಮ್ಮ ಈ ಉಂಗುರ ಕೊಟ್ಟಿದ್ರು, so that's my favourite.
ಎಷ್ಟು ಗ್ರಾಮ್ ಇದೆ?
ಅದೆಲ್ಲ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ಜಾಸ್ತಿ ಮೆಟೀರಿಯಲಿಸ್ಟಿಕ್ ಪರ್ಸನ್ ಪರ್ಸನ್ ಅಲ್ಲ, ಬಟ್ ಅವ್ರು ಕೊಟ್ಟಿದ್ದಾರೆ, ಪ್ರೀತಿಯಿಂದ ಕೊಟ್ಟಿದ್ದಾರೆ, ಸೊ ನಂಗಿಷ್ಟ.
Super, nice nice. Tattoo ಏನಾದರೂ ಹಾಕ್ಸಿದ್ದೀರಾ? ಟ್ಯಾಟೂ ಟ್ಯಾಟೂ ಮೂರು ಜನನೂ ಹಾಕ್ಸಲ್ಲ? ಸೂಪರ್. ಓಕೆ.
ಹಾಕ್ಸ್ಬೇಕಂತಿತ್ತು ಒಂದು ಟೈಮಲ್ಲಿ, ಆ ಟೈಮಲ್ಲಿ ಕಾಸಿರಲಿಲ್ಲ. ಇವಾಗ ಕಾಸಿದೆ, ಹಾಕ್ಸ್ಬೇಕಂತ ಅನಿಸ್ತಾ ಇಲ್ಲ.
ಏನ್ ಡಿಸೈನ್ ಹಾಕ್ಸ್ಬೇಕು ಅಂತ ಅನ್ಕೊಂಡಿದ್ರೆ?
ನಂಗೆ ಫೀನಿಕ್ಸ್ ಭಾಳ ಇಷ್ಟ.
ಏನ್?
ಫೀನಿಕ್ಸ್
ಫೀನಿಕ್ಸ್
ಓಕೆ ಓಕೆ.
ಫೀನಿಕ್ಸ್ ನಂಗೆ ಭಾಳ ಇಷ್ಟ.
ಹ್ಮ್ ಹ್ಮ್
ಬಟ್ ಅದೇ ಆ ಟೈಮಲ್ಲಿ ತುಂಬ ಎಕ್ಸ್ಪೆನ್ಸಿವ್ ಆಗಿತ್ತು ಅದು, ಈಗಲೂ ಎಕ್ಸ್ಪೆನ್ಸಿವ್.
ಹ್ಮ್ ಹ್ಮ್ ಅವಾಗ ಕ್ರೇಜ್ ಇತ್ತು ಹಾಕ್ಸ್ಬೇಕು.
ಬಟ್ ಅವಾಗ ಕ್ರೇಜ್ ಇತ್ತು ಹಾಕ್ಸ್ಬೇಕು ಅಂತ. ಬಟ್ ಅವಾಗೇನು ಆ್ಯಕ್ಟರ್ ಆಗಬೇಕನ್ನೋ ಏನಿರಲಿಲ್ಲ. ಬಟ್ ಇವಾಗ ಒಬ್ಬ ಆ್ಯಕ್ಟರ್ ಆದ ಆದಮೇಲೆ ಯಾವುದೇ ಥರ ಟ್ಯಾಟೂ ಇದ್ದರೆ ಒಳ್ಳೇದಲ್ಲ ಅಂತ ಸೀನಿಯರ್ಸ್ ಹೇಳ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಕೆಲವೊಂದು ಪಾತ್ರ ಮಾಡಬೇಕಾದ್ರೆ
ಹ್ಮ್ ಹ್ಮ್
ಕವರ್ ಎಲ್ಲ ಮಾಡಕ್ಕೆ.
ಆ ಟ್ಯಾಟೂನ ಫಿಲ್ ಮಾಡೋದೇ ದೊಡ್ಡ ಕೆಲಸ ಆಗ್ಬಿಡುತ್ತೆ ಕೆಲವು ಸತಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಯಾವುದೇ ಟ್ಯಾಟೂಸ್ ಇಲ್ಲ.
ಸೂಪರ್. ಒಟ್ನಲ್ಲಿ ಮೂರು ಜನನೂ ಹಾಕ್ಸಿಲ್ವಲ್ಲ, ನನಗೆ ಖುಷಿ ಆಯ್ತು. ಈಗಲೂ ಹಾಕ್ಸಿಲ್ವ, ಕ್ರೇಜ್ ಇಲ್ಲ, ಕ್ರೇಜ್ ಇದ್ರೂ ಹಾಕ್ಸಿಲ್ಲ ಅಂತಂದ್ರೆ ಆಸ್ ಆರ್ಟಿಸ್ಟ್ ಕರೆಕ್ಟ್, ಅದು ನೀವು ಹೇಳ್ದಂಗೆ ಕರೆಕ್ಟ್. ಎಸ್.